ಯಶ್ ವಿರುದ್ಧ ಸಿಡಿದೆದ್ದ ನಿಖಿಲ್ ಕುಮಾರಸ್ವಾಮಿ. ಮನೆ ಬಾಡಿಗೆ ಕಟ್ಟದವರೆಲ್ಲ ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತಾರೆ ಎಂದ ನಿಖಿಲ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯ ಲೋಕಸಭಾ ಚುನಾವಣೆಯ ಕಾವು ದಿನ ದಿನಕ್ಕೂ ಏರ್ತಿದೆ. ಸುಮಲತಾ ಅವರ ಪರವಾಗಿ ಪ್ರಚಾರಕ್ಕೆ ಯಶ್ ಅವರು ಬಂದಿದ್ರು. ಈ ವಿಷಯಕ್ಕೆ ಸಿಎಂ ಅವರು ಸಿನಿಮಾ ನಟರು ಪಾಪ ನೆರಳಲ್ಲಿ ಛತ್ರಿ ಕೆಳಗಡೆ ಕೂತಿದ್ದವರು ಇವತ್ತು ಬಿಸಿಲಲ್ಲಿ ಅಲಿತಾ ಇದಾರೆ ಪ್ರಚಾರ ಅಂತ ಅವ್ರಿಗೆ ಇವಾಗ ಗೊತ್ತಾಗ್ತಿದೆ ಜನಗಳ ಕಷ್ಟ ಅಂತ ಹೇಳಿಕೆ ನೀಡಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿದಂತೆ ಯಶ್ ಅವರು ಸಿನಿಮಾ ನಟರು ನೆರಳಲ್ಲಿ ಕೂತಿರೋರು ಅಂತ ಸಿಎಂ ಅವ್ರು ಹೇಳಿರೋದು ಅವ್ರ ಮಗನ ಬಗ್ಗೆ ಅಂತ ವ್ಯಂಗ್ಯ ಆಡಿದ್ರು. ಈ ಘಟನೆ ನಡೆದ ಎರಡು ಮೂರು ದಿನಗಳ ಕಳೆದ ಬಳಿಕ ನಿಖಿಲ್ ಅವರು ಯಶ್ ವಿರುದ್ಧ ಹರಿಯದಿದ್ದಾರೆ. ಮನೆ ಬಾಡಿಗೆ ಕಟ್ಟದೇ ಇದ್ದವರೆಲ್ಲ ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತಿದ್ದಾರೆ. ಯಾರು ಏನ್ ಬೇಕಾದ್ರೆ ಹೇಳಿ, ಈ ನಾಡಿನ ಜನಗಳ ಪ್ರೀತಿ ಜೆ ಡಿ ಎಸ್ ಮೇಲೆ, ಕುಮಾರಣ್ಣವ್ರ ಮೇಲೆ, ನನ್ನ ಮೇಲೆ ಇದೆ. ಅವರು ನನ್ನ ಓಟ್ ಹಾಕಿ ಗೆಲ್ಲಿಸ್ತಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿಕೆ ನೀಡಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯ ಹಿರಿಮಗನೋ ಕಿರಿಮಗನೋ ಅದು ಏನು ಅಂತ ಅಂದ್ಬಿಟ್ಟು ಅವ್ರು ಹೇಳ್ಬೇಕು. ಅವ್ರ ಸುತ್ತ ಇರೋರೆಲ್ಲ ಬರೀ ಶ್ರೀಮಂತ ಫ್ರೆಂಡ್ಸು, ಅದೇ ನನ್ನ ಸುತ್ತ ಇರೋರು ಮಧ್ಯಮ ವರ್ಗದ ಮಿಡಲ್ ಕ್ಲಾಸ್ ಫ್ರೆಂಡ್ಸ್ಗಳು. ಇದರಿಂದ ಗೊತ್ತಾಗುತ್ತೆ ಜನಗಳ ಸ್ನೇಹಿ ಯಾರು, ಜನಗಳ ಜೊತೆ ಬೆರೆಯೋದು ಯಾರು ಅಂದ್ಬಿಟ್ಟು ಇದರಿಂದ ಗೊತ್ತಾಗುತ್ತೆ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಟಾಂಗ್ ಕೊಟ್ಟಿದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಯಶ್ ವಿರುದ್ಧ ಸಿಡಿದೆದ್ದ ನಿಖಿಲ್ ಕುಮಾರಸ್ವಾಮಿ. ಮನೆ ಬಾಡಿಗೆ ಕಟ್ಟದವರೆಲ್ಲ ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತಾರೆ ಎಂದ ನಿಖಿಲ್.